ಅವ್ರಿಗೆ ಕೇಳಿದ್ರು ಮಹಾರಾಜರ ನಂಗೆ ಹೊರಗ್ ಕಾಲೇಜ್ ಹಚ್ಚೋನ್ರು ಅಥವಾ ಚಿಕ್ಕೋಡಿಗೆ ಹಚ್ಚೋನ್ರು.
ಹ್ಮ್.
ಅವ್ರು ಚಿಕ್ಕೋಡಿಗೆ ಕೇಲಿ ಇಂಡಿಪೆಂಡೆಂಟ್ ಕಾಲೇಜ್ ಹಚ್ಚಪ್ಪ ಅಂತ ಹೇಳಿ ಚೀಟಿ ಬರ್ದಿಟ್ಟಿದ್ದು ರೀ. ಅವ್ರು ಹಚ್ಚರಪ್ಪ ಅಂತ ಹೇಳಿ ಹೇಳ್ರಿ, ಇಲ್ಲೇ ಚಿಕ್ಕೋಡಿಗೆ ಅಡ್ಮಿಷನ್ ಮಾಡಿದ್ವು ರೀ. ಅವ್ರನ್ನ ಕೇಳಿಸಿ ನಾವು ಏನು ಮಾಡೋದಿಲ್ರಿ. ಮತ್ ಯಾರು ಇವರು ಭವಿಷ್ಯದವ್ರನ್ನ ನಾವು ನಂಬಂಗಿಲ್ರಿ.
ಏ ಅದು ಮಹಾರಾಜ್ರ ಮುಂದೆ ಎಲ್ಲ ಬೇಯಿಸ್ತಾರೆ.
ಇಲ್ರಿ. ಹಾ, ನಾವ್ ಅವ್ರನ್ನ ನಂಬ ನಾವ್ ನಂಬೋದು ಅಂದ್ರ ಮಹಾರಾಜರನ್ನ ಅಷ್ಟೇ ರೀ. ಅವ್ರನ್ನ ಬಿಟ್ರೆ ಎರಡನೇದವ್ರನ್ನ ನಾವು ನಂಬೋದಿಲ್ರಿ. ಇದು ನಮ್ ಹಾ ರೀ.
ಅದು ಭಾರಿ ಗ್ರೇಟ್ಫುಲ್ ಅನಿಸ್ತು ಬಿಡ್ರಿ ಈ ಸ್ಟೋರಿ ಕೇಳಿ ನಮ್ಗೆ.
ಹಾ ರೀ. ನನ್ನ ಜೀವನ್ಯಾಗ ಇದು ನಿ- ನಿಜ ಜೀವನ್ಯಾಗ ನಡೆದ ಸ್ಟೋರಿ ರೀ ಅದ್ರಿ. ಅದಕ್ಕ ದಯಮಾಡಿ ಇದನ್ನ ನೀವು ಯೂಟ್ಯೂಬ್ನ್ಯಾಗ ಹಾಕಿ ನಾಲ್ಕು ಭಕ್ತರಿಗೆ ಇದನ್ನ ಮುಟ್ಟುವಂಗ ಮಾಡ್ರಿ, ದಯಮಾಡ್ರಿ.
ಅಲ್ರಿ, ಅದನ್ನ ಅದನ್ನ ಮಾಡೇ ಏ, ಹಂಗ ಅನ್ನಕ್ ಹೋಗ್ಬೇಡ್ರಿ ಅಣ್ಣ. ನಮ್ಕಿನ್ ದೊಡ್ಡವ್ರ ಅದ್ರಿ ನೀವ, ನಾವೇನ್ ನಿಮ್ ಮುಂದೆ ಹುಟ್ಟದವ್ರ ನಾವೆಲ್ಲ.
ಏ ಇಲ್ಲ, ಏ ಇಲ್ಲ ಇಲ್ಲ ಇಲ್ರಿ. ಅಂದ್ರ ನನ್ನ ಜೀವನ ನಡೆದ ಘಟನಾ ರೀ ಅದ.
ಇಲ್ಲ, ಈಗ ನಮ್ ಪ್ರೋಗ್ರಾಮ್ ನೋಡಕತ್ತ ಎಷ್ಟ್ ದಿವಸ ಆತ್ರಣ್ಣ ನೀವು?
ನಾ ಈಗ ನೋಡಕತ್ ಒಂದ್ ತಿಂಗಳ ಆತ್ ನೋಡ್ರಿ.
ಹೆಂಗ್ ಅನಸ್ತಾವ್ರಿ ಕಾರ್ಯಕ್ರಮ ಎಲ್ಲ?
ಕಾರ್ಯಕ್ರಮ ನೋಡಿ ನನಗ ಮಹಾರಾಜನ ಭಕ್ತಿ ಮತ್ತ ಹೆಚ್ಚಾಗತೈತ್ರಿ, ಮತ್ತ ಹೆಚ್ಚಾಗತೈತ್ರಿ,
ಈಗ ಈಗ ಇದ್ದಿದ್ದ ಜಾಸ್ತಿ ಇನ್ನೂ ಜಾಸ್ತಿ ಆಗತ್ರಿ.
ಇನ್ನೂ ಜಾಸ್ತಿ ಆಗತೈತ್ರಿ. ನನಗ್ ಮತ್ತ ದಿವ್ಸ ದಿವ್ಸ ಅಂದ್ರ ಹೆಂಗ್ರಿ ಮಹಾರಾಜರ್ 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 ಹಿಂಗ ಅಪಾರ ಅಪಾರ ಅಂತ ಹೇಳಿ ನನಗೆ ಹೆಚ್ಚಾಗತೈತ್ರಿ.
ನಂದ್ ಏನ್ ಪುಣ್ಯ ರೀ ಬಾಬಾ ಅಂದ್ರ, ಇಡೀ ಕರ್ನಾಟಕದಾಗ ಫಸ್ಟ್ ಚಾನಲ್ ಅಲ್ಲ ನಂದು, ಅದ್ರ ರಿಯಲಿ ಬಹಳ ದೊಡ್ಡ ಪುಣ್ಯ ಮಾಡಿ ನಾನು.
ಅದರ್ಲ
ಸಿಗೋದಿಲ್ರಿ ಅದೆಲ್ಲ ಯಾರಿಗೂ.
ಎಲ್ಲಾರ್ಗೂ ಸಿಗುದಿಲ್ರಿ, ಎಲ್ಲಾರ್ಗೂ ಸಿಗುದಿಲ್ರಿ ಅದ್ರಿ.
ಹ್ಮ್. ನನಗ ಆರಿಸ್ಕೊಂಡಾರಲ್ರಿ ಅವ್ರ ಅವ್ರ ಹಾ,
ಹೌದ್ ಹೌದ್ ಹೌದ್. ಮತ್ತೊಂದ್ರಿ, ನಿಮ್ಮ ನಿಮ್ ಹಿಂದ ಅವ್ರ ಅದಾರ್ರಿ.
ಹಿಂಗಂತೀರಿ? ಏ ಯಪ್ಪ.
ಹಾ, ನಿಮ್ ಹಿಂದ ಅವ್ರ ಅದಾರ್ರಿ. ಮತ್ತೊಂದ್ ನೀವ್ ಈಗ ಏನ್ ಮಾತಾಡ್ತೀರ ನೋಡ್ರಿ, ಅದ ಮಹಾರಾಜರ್ ಮಾತಾಡ್ತಾರ್ರಿ, ನೀವು ಮಾತಾಡುದಿಲ್ರಿ.
ಮತ್ ಇನ್ನೊಂದ್ರಿ, ನನ್ ಮೈಯನ್ ಕೂದ್ಲ ನೆಟ್ಟಗಾಗ್ತಾವ್ರಿ. ನಾನು ವಿಡಿಯೋ ಮಾಡ್ತಿರ್ತೀನಲ್ರಿ,
ಹಾ ಹಾ ರೀ.
ಆಕ್ಷನ್ ಅಂತ ಹೇಳೋ ಮಟ್ಟ ಅಷ್ಟ ನನ್ ಖಬರ್ ಇರ್ತೈತಿ, ಮುಂದ್ ಖಬರ್ ಇರೋದಿಲ್ರಿ ನನಗ.
ಹಾ, ಇದಕ್ ಕಾರಣ ಅಂದ್ರ ಏನ್ರಿ, ಆ ಮೂಮೆಂಟ್ಕ ಮಹಾರಾಜರು ಬರ್ತಾರ್ರಿ ಅಲ್ರಿ.
ಹಾ, ಅದು ಸತ್ಯ ಬಿಡ್ರಿ.
ಅವ್ರು ಹಾ ಹಾ ಅವ್ರ ಬರ್ತಾರ್ರಿ ಅಲ್ರಿ.
ಹ್ಮ್. ಅದು ಮಹಾರಾಜರದು ಪವಾಡ ಬಿಡ್ರಿ.
ಅವ್ರ ಏ ಹಾ ಹಾ ಮಹಾರಾಜರ ಪವಾಡ. ಏ, ನನಗ ಒಂದ್ ಪ್ರಶ್ನೆ ಬಹಳ ದಿವಸ ಆತ್ ವಿಚಾರ ಇತ್ತು. ಅಸಖ್ಯ ಸಖ್ಯ ಘಡತೀಲ ShreeSwamySamarth, ಇದೇನೈತ್ ನೋಡ್ರಿ, ಇದ್ದಾಗ ಅರ್ಥ ಆಗೋಲಾಗ್ತತ್ರಿ.
ಹಾ ಹಾ ಹೌದ್ರಿ.
ನನಗ ಅರ್ಥ ಆಗಿಲ್ಲಾಗಿತ್ರಿ ಇದ್ರಿ.
ಹಾ,
ಯಾ ದಿವ್ಸ ನಮ್ ಮಿಸ್ಸಸ್ ವಾಚ್ ಹೋಗಿ ರಿಟರ್ನ್ ವಾಚ್ ಯಾವಾಗ ಗೋಲ್ಡ್ ವಾಚ್ ಸಿಗತ್ ನೋಡ್ರಿ,
ಅದಕ್ಕೆ ಉತ್ತರ ಸಿಕ್-
ಅದಕ್ ಆ ದಿವ್ಸ ನನಗೆ ಇದ್ರ ಮಾತಿಂದ ಅರ್ಥ ಆಗೈತ್ರಿ.
ಅನ್ನತಕ್ಕ ನನಗೆ ಇದನ್ನ ಮಾತಿಂದ ಅಸಖ್ಯ ಸಖ್ಯ ಘಡತಿಲ್ಲ ಸ್ವಾಮಿ ಸಮರ್ಥ, ಇದು ನನಗೆ ಯಾವಾಗ ಅರ್ಥ ಆಗಿಲ್ರಿ.
ಅದು ಅದಕ್ ಬಹಳ ದೊಡ್ಡ ಅರ್ಥ ಅದ ರೀ ಅದು. ಅದಕ್ಕ ಅಂತ ಮಾತು ನೀವು ಪ್ರಪಂಚದಾಗ ಯಾವ ದೈವಿ ಪುರುಷರನ್ನು ಕೊಟ್ಟಿಲ್ಲ.
ಹಾ ಹಾ ರೀ
ನಿಮಗೆ ಯಾರು ಸಾಧ್ಯ ಇಲ್ಲ ಅದನ್ನ ಮಾಡಿ ತೋರಿಸ್ತೀನಿ ಅಂದಂಗ ಅದ್ರ ಅರ್ಥ.
ಹಾ ಹಾ ಈಗ ಮೊನ್ನೆ ಒಂದು ದೀಡ್ ತಿಂಗಳ ಹಿಂದ ದೀಡ್ ತಿಂಗಳ ಹಿಂದೆ ಒಮ್ಮೆ ಮಹಾರಾಜರ ದರ್ಶನಕ್ಕೆ ಹೋಗೀನ್ರಿ.
ಹಾ
ಹೋಗ್ತಾ ಹೋಗ್ತಾ ನನ್ನ ಫ್ರೆಂಡ್ ಒಬ್ಬ ಭೇಟಿ ಆದ್ರಿ, ಸಂತೋಷ್ ಹಿರೇಮಠ ಅಂತ ಹೇಳ್ರಿ.
ಹಾ
ಅವಂಗ ನೈಟ್ ಫೋನ್ ಮಾಡಿ ಕೇಳ್ರಿ, ನಾಳೆ ಅಕ್ಕಲ್ಕೋಟ ಹೊಂಟನಪ್ಪ ಬರ್ತೀಯನ, ಗಾಡಿ ತಗೊಂಡ್ ಹೊಂಟನ್ ಬರ್ತೇನ, ಒಬ್ಬ ಏನಪ್ಪ ಒಬ್ಬ ಅದನಪ್ಪ ಅಂತ ಹೇಳ್ರಿ ನಾ.
ಹ್ಮ್
ಏನಿಲ್ಲ ನಾನು ಬರ್ತೇನೆ, ನಾನು ಬಿಟ್ಟು ಹೋಗ್ಬೇಡ ಅಂತ ಹೇಳಿದ್ರ. ಅವ್ ಅವ್ ಅವ್ರ ಫ್ಯಾಮಿಲಿನೂ ಮಹಾರಾಜರ ಭಕ್ತರ್ರಿ,
ಹಾ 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 ಹಾ
ಅವ್ರ ಫ್ಯಾಮಿಲಿನೂ ನಾವು ಮಹಾರಾಜರ ಭಕ್ತರ. ಅವ್ನು ನನ್ನ ಕ್ಲಾಸ್ಮೇಟ್ ರೀ.
ಏ ನನಗ ಅವ್ರು ಅಲ್ಲ ಅಣ್ಣ, ಒಂದ್ ಏನ್ ಹೆಲ್ಪ್ ಮಾಡ್ರಿ ಅಂತಂದ್ರ I will please request, ನೀವು ಎಲ್ಲಾರು ನಂಬರ್ ಕೊಡ್ರಿ, ಅವ್ರವ್ರ ಎಕ್ಸ್ಪೀರಿಯನ್ಸ್ ಕೇಳ್ಕೊತೇನೆ ನಾ, ನನಗೆ ಹೆಲ್ಪ್ ಆಗ್ತದಲ್ಲ ಅದ್ ಮುಂದ.
ಎರಡು ಹಾ ರೀ. ಇಲ್ಲ ಕೊಡ್ತಾನ್ರಲ್ಲ, ಕೊಡ್ತಾನ್ರ ಕೊಡ್ತಾನ್ರಿ.
ಯಾಕಂತಂದ್ರ ಈಗ ಈಗ ನಿಮ್ಮಂತವ್ರು ಹೇಳ್ದಾಗ ನಾಲ್ಕ್ ಜನಕ್ಕ ಓ ಆಸೆ ಹುಡ್ತದ, ಮಾಡ್ಬೇಕನ್ನೋದು ಒಂದ್ ಫೀಲಿಂಗ್ ಬರ್ತದ ಅವ್ರಿಗೆ.
ಹಾ ಹಾ ರೀ. ಈಗ ಮೊನ್ನೆ ನೋಡ್ರಿ ಒಂದ್ ಹದಿನೈದು ದಿವ್ಸ ಹಿಂದ್ರಿ
ಹಾ
ಆ ನಾ ಇಂಚಗಂಜಿ ಹೋಗೀನ್ರಿ, ನಮ್ಮ ಅತ್ಯಾರಿಗೆ ಆರಾಮಿಲ್ಲ ಆಗೈತ್ರಿ, I C ಯುನಾಗ ಅಡ್ಮಿಟ್ ಮಾಡಿರ್ರಿ.
ಹಾ ಹಾ
ಅದ್ ಏನ್ ನನಗ ತಲ್ಯಾಗ ಬತ್ತ ಯಾವಲ್ರಿ, ಇಲ್ಲ ನಾನ್ ನಾಳೆ ಅಕ್ಕಲಕೋಟಕ್ಕೆ ಹೋಗಿ ಮಹಾರಾಜರ ದರ್ಶನ ತಗೊಂಡ್ ಬರ್ತೇನ್ರಿ, ನೀವು ಆರಾಮಿರ್ರಿ ಅಂತ ಹೇಳ್ರಿ.
ಹ್ಮ್
ಮರುದಿವ್ಸ ಅಂದ್ರ ಬೆಳಿಗ್ಗೆ ಆರ್ ಗಂಟೆಕ ಮತ್ತ್ ಅಕ್ಕಲಕೋಟಕ್ಕೆ ಹೋಗ್ಬೇನ್ರಿ.
ಅರೆ ರೇ ರೇ ಹಾ
ಈಗ ಇಪ್ಪ ಇಪ್ಪತ್ತು ದಿವ್ಸ ಹಿಂದ್ರ ಕತೀರಿ ಅದ.
Okay okay okay.
ಹಾ ಈಗ ಆಗಲೇ ನಿಮ್ಗೆ ಹೇಳ್ರಲ್ಲ ಫುಡ್ ಇನ್ಸ್ಪೆಕ್ಟರ್ ಪಿಂಟು ಕಾಗವಾಡೆ ಅಂತ ಹೇಳಿ ನನ್ನ ಫ್ರೆಂಡ್ ಅಂತ ಹೇಳ್ರಿ.
ಹೌದ್ ಹೌದ್ ಹೌದ್ರಿ ಹೌದ್ ಹೌದ್ ಹೌದ್.
ಹಾ ಅವ್ರಿಗೆ ನಾ ಕೇಳಿ ಅವ್ರ ಅಂದ್ರಿ, ನೀವು ಅಕ್ಕಲಕೋಟಕ್ಕ ನಾ ಹೋದ್ ಸರ್ತಿ ನೀವು ನನ್ ಕರೆದ್ರಿ, ನಂಗೆ ಬರಾಕ್ ಆಗ್ಲಿಲ್ಲ, ನನಗ ಒಂದ್ ಟೈಪ್ ಅನ್ಸಾಯ್ತ್ರಿ, ನಾ ಯಾವ್ದು ಕಂಡೀಷನ್ ನಾನು ಬೇಕಾದಂತ ಆಫೀಸ್ ತೆಗೆದಿದ್ರು ನಾ ಬಿಟ್ಟು ಅಕ್ಕಲಕೋಟಕ್ಕೆ ಬರಾವ್ರಿ, ನಿಮ್ ಸಗಂಡ ಬರ್ತೇನ್ರಿ, ನೀವು ನನಗ ಮನಿಗ್ ಕರ್ಯಾಕ ಬರ್ರಿ, ಇಲ್ಲ ನಿಮ್ ಮನಿಗ್ ನಾ ಬರ್ತೇನ್ರಿ.
ಮತ್ತ ಇನ್ನೊಂದ್ ಇನ್ನೊಂದ್ರಿ ಅಣ್ಣ, ನಮ್ಗ ಆಸೆ ಏನಂತಂದ್ರ ಈ ಮಹಾರಾಷ್ಟ್ರದಾಗೆಲ್ಲ ಪ್ರತಿ ಮನಿ ಒಳಗ ಸ್ವಾಮಿ ಫೋಟೋ ಇರ್ತದ, ಪ್ರತಿ ಮನಿ ಒಳಗ.
ಎರಡು ನಾವ್ ಹೌದ್ ಹೌದ್ರಿ, ನಾವ್ ಜಗಲಿ ಮ್ಯಾ ನಾವ್ ಮಹಾರಾಜರಿಗೆ ಒಂದು ಸ್ಪೆಷಲ್ ಇದನ್ ಮಾಡೇವ್ರಿ.
ಹಾ ಸ್ಪೆಷಲ್ ಕೌಂಟರ್ ತರ ಮಾಡಿರನ.
ಹಾ ನಾವ್ ಫರ್ನಿಚರ್ ಮಾಡ್ಸೇವ್ರಿ.
ಹಾ
ಫರ್ನಿಚರ್ ಮಾಡಿಸಿ ಅದು ಮಹಾರಾಜರ ಆಸನ್ ರೀ, ಅವ್ರ ದಿಂಬ್ರಿ, ಅವ್ರ ಲೋಡ ಎಲ್ಲಾ ನಾವ್ ಅದನ್ನ ಸಪ್ರೇಟ್ ಮಾಡಿ ಇಟ್ಟೇವ್ರಿ.
ಹಾ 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 ಹಾ
ದಿವ್ಸ ದಿವ್ಸ ಬೆಳಿಗ್ಗೆ ಏಳು ಗಂಟೆಗೆ ಅಂದ್ರ ಲಾಸ್ಟ್ ಏಳು ಗಂಟೆ ಟೈಮಿಂಗ್ ರೀ ಮಹಾರಾಜರ ಪೂಜೆ ಆಗ್ತೈತ್ರಿ ನಮ್ಮಲ್ಲಿ
ವಾ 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 ವಾ.
ಬೆಳಿಗ್ಗೆ ಏಳು ಗಂಟೆಗೆ. ಮತ್ತ್ ಸಾಯಂಕಾಲ ಲಾಸ್ಟ್ ಟೈಮಿಂಗ್ ಏಳು ರೀ. ಅವ್ರ ಮುಂದೆ ಹಾ ಪ್ರತಿ ದಿನ ರೀ, ಪ್ರತಿ ದಿನ ಪ್ರತಿ ದಿನ
ಪ್ರತಿ ದಿನ ರೀ? ಹ್ಮ್ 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 ಹ್ಮ್
ಬೆಳಿಗ್ಗೆ ರೀ ಸಾಯಂಕಾಲ ದೀಪ ಹಚ್ಚಿರಿ, ಉದ್ಬತ್ತಿ ಬೆಳಗಿರಿ, ಅವ್ರು ಸ್ತೋತ್ರ ಅಂದ ಕೈ ಮುಗಿತೇವ್ರಿ. ಮ ಬೆಳಿಗ್ಗೆ ಅವ್ರು ಪೂಜಾ ಮಾಡಿ ಮನ್ಯಾಗಿಂದ ಏನು ಇರ್ತೈತಿ ನೋಡ್ರಿ ಅಡಿಗೆ ರೀ, ಅದನ್ನ ನಿವೇದ್ಯ ಮಹಾರಾಜರಿಗೆ ಹಿಡಿತೇವ್ರಿ.
ಬಾಳ ಗ್ರೇಟ್ ರೀ, ನಾವು ನಿಮ್ಮಿಂದ ಕಲಿಬೇಕಾತಿನ್ ನೋಡಿ.
<laughs> ಇಲ್ರಿ, ಅವ್ರದ್ದು ಭಾಳ ಶಕ್ತಿ ಭಾಳ ದೊಡ್ಡ ಪ್ರಮಾಣ ಐತ್ರಿ.
ಹ್ಮ್.
ಭಾಳ ದೊಡ್ಡ ಪ್ರಮಾಣ ಅಂದ್ರೆ ಭಾಳ ದೊಡ್ಡ ಪ್ರಮಾಣ ಐತ್ರಿ. ಯಾವಾಗ ನಮಗ ಮುಂದ ನಮಗ ಅಡಚಣೆ ಐತಿ, ತ್ರಾಸ ಐತಿಪ್ಪ ಅಂತ ನಾವು ಮುಂದೆ ಬೇಡ್ಕೋದು ಅಂತಂದ್ರ ರೀ, ಅದ್ ನೂರ ಒಂದ್ ಟಕ್ಕೆ ಕ್ಲಿಯರ್ ಆಗ್ತೈತ್ರಿ.
ಮಾಡ್ತಾರ್ರಿ ಅವ್ರು,
ನೂರ ಒಂದ್ ಟಕ್ಕೆ ರೀ.
ಅದ್ರಾಗಿನ್ ಸಂಶಯನೇ ಇಲ್ಲ.
ಹ್ಞೂ ರೀ, ಭಾಳ ಸತ್ಯ ಐತ್ರಿ.
ಹ್ಮ್. ಈಗ ಮತ್ ನೀವು ಇಂಥ ಸಿಚುವೇಶನ್ದಾಗ ಒಂದು ನಿಮ್ದ್ ಅಂಗಡಿ ಐತೇನ್ರಿ ಬಾಬಾ, ಹೆಂಗೈತ್ರಿ
ನಂದು ಕೆ ನಂದು ಕಿರಾಣಿ ಅಂಗಡಿ ಐತ್ರಿ.
ನೋಡ್ರಿ. ಈಗ ಇಂಥ ಇದ್ರೊಳಗ ನೀವು ಬಿಸ್ನೆಸ್ ಸಕ್ಸಸ್ ಮಾಡ್ಕೊಳ್ಳೋದ್ರಾಗ ಒಂದ್ ಮಹಾರಾಜರದ ಆಶೀರ್ವಾದ ಅದ ನಿಮಗ್ ಪಕ್ಕ.
ಹೌದೌದು. ನನಗ ಮತ್ತೊಂದು ಹೇಳ್ತಾನ್ರಿ ವಿಶೇಷ ರೀ.
ಹಾ,
ನನ್ನ ಅಂಗಡ್ಯಾಗ ಗಿರಾಕಿ ಕಮ್ಮಿ ಅನ್ಸಾಕತ್ತಿದ್ದು ನನಗ ಒಂದ್ ಸ್ವಲ್ಪ ಯಾಕೋ ಹಂಗ ಗಿರಾಕಿ ಕಮ್ಮಿ ಆಗ್ಯಾವ ತ್ರಾಸ ಅನ್ಸಾದಿತ್ತಂದ್ರ ಅವ್ರು ಜಪ ಮಾಡಿ ಬಿಡ್ತಾನ್ರಿ ನಾ.
ಅಂಗಡ್ಯಾಗ ಕುಂತ್ ಜಪ ಮಾಡ್ಬಿಡೋದು.
ಹಾ, ಅಂಗಡ್ಯಾಗ ಕುಂತು ಜಪ ಮಾಡ್ತಾನ್ರಿ.
ಅದ ShreeSwamySamarth ಏನ್ರಿ? ಶ್ರೀ ಸ್ವಾಮಿ ಸಮರ್ಥ.
ಹಾ, ಇಲ್ರಿ, ShreeSwamySamarth
ಹಾ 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 ಹಾ.
ಇಷ್ಟ ಮಾಡ್ತಾನ್ರಿ. ಅದನ್ನ ಬಿಟ್ಟು ನಾ ಮತ್ತೆ ಯಾವ್ದು ಮಾಡಂಗಿಲ್ರಿ.
ಎಲ್ಲಿಂದರ ಕರ್ಕೊಂಡ್ ಬರ್ತಾರ ಅವ್ರ ಕಸ್ಟಮರ್.
ಅವ್ರ ಕರ್ಕೊಂಡ್ ಬರ್ತಾರ್ರಿ, ಅವ್ರ ನನ್ನ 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 ಉಡ್ಯಾಗ ಹಾಕಿ ಹೋಗ್ತಾರ್ರಿ. ಅವ್ರ ಕರ್ಕೊಂಬ ಹಾ ಅವ್ರ ಕರ್ಕೊಂಬಂದ್ ಅವ್ರ ನನ್ನ ಉಡ್ಯಾಗ ಹಾಕ್ತಾರ್ರಿ.
ಅದ್ರ ಭಾರಿ ಅದ್ಭುತ ರೀ
ಮತ್ತ ಅವ್ರು ಮಾಡ್ತಾರ ಅನ್ನೋದು ನನಗ ಆತ್ಮವಿಶ್ವಾಸ ಐತ್ರಿ. ಮತ್ತ ನನ್ನ ನನ್ನ ನೂರು ಪಟ್ಟ ದುಡಿತಾಳ ಅಂದ್ರ ನನ್ನ ಮಿಸ್ಸಸ್ ರೀ,
ಮಹಾರಾಜರ ಬಗ್ಗೆ.
ಮಹಾರಾಜರ ಸಲುವಾಗಿ ರೀ. ನನ್ನ ನೂರು ಪಟ್ಟ ದುಡಿತಾಳ ಅಂದ್ರ ನನ್ನ ಮಿಸ್ಸಸ್ ದುಡಿತಾಳ.
ಅಲ್ರಿ, ನಿಜವಾಗಿ ಹೇಳ್ತೇನೆ ನಾ ನಿಮಗ, ಅಂತವ್ರನ್ನ ನೀವು ಮದ್ವಿ ಮಾಡ್ಕೊಳಕ್ ನೀವು ಬಹಳ ಪುಣ್ಯ ಮಾಡಿರಣ್ಣ.
ಹಾ ರೀ,
ಇದಂತೂ ಕಟ್ಟಿಟ್ಟು ಬುತ್ತಿ.
ಹೌದ್ ಹೌದ್ ಹೌದು ಹೌದ್ ಹೌದ್ರಿ. ನಾ ರೀ ಹತ್ತು ವರ್ಷ ಬಾಡಿಗೆ ಮನ್ಯಾಗ ಇದ್ದೇನ್ರಿ. ನಂದು ಓನ್ ಮನಿ ಇದ್ರಿ.
ಹಾ
ಕಾರಣಾಂತರಗಳಿಂದ ಅಂತಂಬ್ರಲ್ಲಿ ಇದನ್ನ ಆಗಿರಿ, ಡಿಸ್ಪ್ಯೂಟ್ ಆಗಿರಿ, ಹತ್ತು ವರ್ಷ ನಾ ಹೊರಗೆ ಬಾಡಿಗೆ ಮನಿ ಮಾಡ್ಯಾನ.
ಹಾ
ನನ್ನ ಅಂಗಡಿ ಸ್ವಂತ ರೀ, ಗಾಡಿ ಸ್ವಂತ ಎಲ್ಲಾ ಇದ್ರಿ.
ಹ್ಮ್ ಹ್ಮ್ ಹ್ಮ್
ಮೂರು ಹಾ ಹತ್ತು ವರ್ಷ ನಾ ಬಾಡಿಗೆ ಮನ್ಯಾಗ ನಿತ್ತ ಪರ್ ಡೇ ನನ್ ಕಣ ನೀರು ಹೋಗ್ತಿದ್ದು ರೀ. ಅಂದ್ರ ಹೆಂಗ್ರಿ, ಚಿಕ್ಕೋಡಿಗೆ ನಾವು ಸಮ್ಮತ್ ಸಿಟಿ ಅಂತಂದ್ರ ಒಂದು ಪ್ರತಿಷ್ಠಿತ ಮನ್ತನ್ರ ನಮ್ಮದ,
ಹ್ಮ್ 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 ಹಾ ಹಾ
ಪ್ರತಿಷ್ಠಿತ ಮನ್ತನ್ರ ಸಮ್ಮತ್ ಸಿಟಿ ಅಂತಂದ್ರ.
ಹಾ.
ಹತ್ತು ವರ್ಷ ನಾ ಬಾಡಿಗೆ ಮನ್ಯಾಗ ನಿಂತನ್ರಿ. ದಿವ್ಸ ನನ್ ಮಿಸ್ಸಸ್ ಹೇಳ್ತೇಳ್ರಿ, ಮಹಾರಾಜರದವ್ರು ಅವ್ರ ಮಾರ್ಗ ಮಾಡ್ತಾರ, ಅವ್ರ ನಮ್ ತಲಿ ಮ್ಯಾಗ ನೆಳ ಮಾಡ್ತಾರ, ಅಂಜಬೇಡ್ರಿ. ಲಾಸ್ಟ್ ಅವ್ರು ನೆಳ ಮಾಡಿ ಕೊಟ್ಟಾರ್ರಿ.
ನಂಗ್ ನಿಜವಾಗಿರಿ ಅಣ್ಣ, ನನಗ ಅವರು ವೈನಿಗ್ ನಾ ಮಾತಾಡ್ಬೇಕ್ ನಾ ರಿಯಲಿ, ನನಗ ಪರ್ಸನಲ್ ರಿಕ್ವೆಸ್ಟ್.
ಹಾ,
ಇಲ್ರಿ, ಈಗ ನಾ ಏನಂತೇನ್ರಿ ಅಣ್ಣ, ನಾವು ನಾವ ಅಲ್ರಿ, ನಾವು ಕಲಿಯೋದ್ ಬಾಳ ಐತಿ.
ಏ ಇಲ್ಲ ಇಲ್ರಿ.
ಈಗ ಅವ್ರ ಅಷ್ಟು ವರ್ಷದಿಂದ ನನಗ ಪುಣ್ಯ ಇದು, ನನ್ ಪುಣ್ಯ ನಾ ಅಂತ ನಾ ಅಂತ ಹೆಚ್ಚಿಸ್ಕೊಂಡ್ ಹೇಳಂಗಿಲ್ರಿ.
ಹೌದ್ ಹೌದ್ರಿ,
ಅಷ್ಟು ವರ್ಷ ಸೇವಾ ಮಾಡ್ಯಾರ, ಅವ್ರ ಜೊತೆ ಮಾತಾಡೋದ್ರಿಂದ ನಮಗ್ ಪುಣ್ಯ ಬರ್ತದಲ್ಲ.
ಹೌದು
ಅದು ನಮ್ ಎಕ್ಸ್ಪೀರಿಯನ್ಸ್ ಬೇರೆ, ಅವ್ರ ಎಕ್ಸ್ಪೀರಿಯನ್ಸ್ ಬೇರೆ ಇರ್ತದ್ರಿ.
ಹೌದ್ ಹೌದು, ಖರೆ ಐತ್ರಲ್ಲ.
ನಾನು ಕ್ಯಾಮ್ರಾ ಮುಂದ್ ನಿಂತ್ ಹೇಳ್ಬೋದ್ರಿ ಅಣ್ಣ, ಬಟ್ ಅದನ್ನ ರಿಯಲಿಸ್ಟಿಕ್ ಆಗಿ ಅವ್ರ ಅನುಭವಿಸ್ಯಾರ ಅದನ್ನ, ಅದು ಅವ್ರ ಬಾಯಿಂದ ಬರುವಂತ ಮಾತಾ ಬೇರೆ ಅವೆಲ್ಲ.
ಹಾ ಹೌದ್ ಹೌದ್ ಹೌದ್ರಿ. ನೀವು ಮಾತಾಡ್ರಿ, ಅವ್ರ ಸಣ್ಣ ಮಾತಾಡ್ರಿ.
ಹಾ, ನನಗ ರಿಯಲಿ ಅಣ್ಣ ಬಹಳ ಆನಂದ ಆತ್ರಿ.
ನಾ ನಮ್
ಇಷ್ಟು ಜನ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಫೋನ್ ಹಚ್ತಾರ ಖರೆ, ಆದ್ರ ನನಗೆ ನಿಮ್ ಎಕ್ಸ್ಪೀರಿಯನ್ಸ್ ಕೇಳಿ ನನಗ್ ಬಹಳ ಖುಷಿ ಅನಿಸ್ತು ಪ್ರೈವೇಟ್ಲಿ ರಿಯಲಿ.
ಹಾ ಹೌದ್ ಹೌದ್ ಹೌದು. ಇಲ್ಲ ಹಂಗ ಐತ್ರಿ.
ಹಂಗ ಮಹಾರಾಜರ್ದ ಐತ್ರಿ, ಶಕ್ತಿ ಐತ್ರಿ.
ಅದು ಈಗ ವೈನಿ, ಆ ವೈನಿ ಅವ್ರಿಗೆ ಯಾರು ಯಾರು ಕರ್ಕೊಂಡ್ ಹೋಗಿದ್ರು ಅಕ್ಕಲ್ಕೋಟೆ ಫಸ್ಟ್ ಟೈಮ್?
ಫಸ್ಟ್ ಟೈಮ್ ರೀ ನಾವು ಎಲ್ಲಾ ಫ್ಯಾಮಿಲಿ ಹೋಗಿದ್ದು ರೀ.
ಹಾ, ಅವಾಗಿಂದ ಚಾಲು ಮಾಡ್ರ ಅವ್ರು.
ಇಲ್ಲ ಇಲ್ರಿ, ಆ ಮದ್ವಿಕಿಂತ ಮೊದಲಿಂದ ಅಕ್ಕಲ್ ಮಹಾರಾಜರ್ದಕ್ಕೆ ಇದನ್ ಮಾಡ್ತಾಳ್ರಿ.
ಅಬ್ಬಾ, ಅವ್ರು ಈಗ ನಿಮ್ ಮದ್ವೆ ಆಗೋಕ್ಕಿಂತ ಮುಂಚೆಕಿಂದ?
ಹಾ ಹಾ ಮುಂಚೆಕಿಂದ ರೀ. ನಂದ್ ಎರಡ್ ಸಾವಿರದ ಏಳರಾಗ ಮದ್ವೆ ಆಗೈತ್ರಿ.
ಹ್ಮ್ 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 ಹ್ಮ್.
ಅದಕ್ಕ ಅದಕ್ಕ ಮೊದಲಿಂದ ರೀ.
ಏ ಬಾಳ ಸೀನಿಯಾರಿಟಿ ಆದ್ರಲ್ರಿ ಅವ್ರು.
ಹಾ, ನಾವ್ ಲಗ್ನ ಆದ್ಮ್ಯಾಗ ರೀ ಎರಡ್ ಸಾವಿರದ ಏಳರಾಗ ರೀ ನರಸೋಬಾಡಿ ಹೋಗಿದ್ದು ರೀ.
ಹಾ, ನರ್ಸೋಬಾಡಿ ಗೊತ್ತು ಬಿಡ್ರಿ. ಹಾ.
ಹಾ, ನಮಗ ಒಂದ್ ತರ್ಟಿ ಫೈವ್ ಕಿಲೋಮೀಟರ್ ಆಗ್ತೈತ್ರಿ ಇಲ್ಲಿಂದ ರೀ.
ಓ ಹೌದ್ರಿ. ಹಾ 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 ಹಾ.
ಹಾ, ತರ್ಟಿ ಫೈವ್ ಕಿಲೋಮೀಟರ್ ಆಗ್ತೈತ್ರಿ. ಅಲ್ಲಿ ಹೋದ್ಮ್ಯಾಗ ರೀ ಮಹಾರಾಜರ ಫೋಟೋ ಕಾಣಿಸ್ತ್ರಿ ಆಕಿಗ್ರಿ.
ಹಾ.
ನನಗೆ ಹೇಳಿಲ್ರಿ, ಇಲ್ರಿ ನಮ್ ಮಹಾರಾಜರ ಫೋಟೋ ಕಾಣಿಸೈತಿ, ನಾ ಪೂಜಾ ಮಾಡಕ್ ತಗೋಕಿದನು, ಏನ್ ಹರ್ಕತ್ತಿಲ್ಲ ತಗೋವ ಅಂತ ಏನ್ರಿ ನಾ.
ಈಗ ಬೆಳಗಾವ್ಕ್ಕೂ ನಿಮ್ಗೆ ಎಷ್ಟು ದೂರ ಅದ್ರಿ ಅಣ್ಣ?
ಏನ್ರಿ?
ಬೆಳಗಾವ್ಕ್ಕೂ ನಿಮಗೂ ಎಷ್ಟು ದೂರ ಅದ?
ಸೆವೆಂಟಿ ಫೋರ್ ರೀ,
ಓ ಹೌದನ್ರಿ. Okay okay
seventy four kilometre ರೀ.
ಓಕೆ. ನಾವು ಬೆಳಗಾವ್ಕ ಬರೋರ್ದೇವ್ರಿ, ಮಹಾರಾಜರ ಪಾದುಕೆ ಮತ್ತು ಮೂರ್ತಿ ತಗೊಂಡ್ ಬರೋರ್ದೇವಿ.
ಯಾವಾಗ ಬರ್ತಾರ್ರಿ?
ಆದ್ರೆ ನಿಮಗ್ ಅಡ್ವಾನ್ಸ್ ಆಗಿ ನಾನು ನಿಮ್ಗೆ ಫೋನ್ ಮಾಡಿ ಹೇಳ್ತೇನೆ ಅಣ್ಣ.
ಮಾಡ್ರಲ್ರಿ.
ಬೆಂಗಳೂರಿಂದ ಆನ್ the way route ಏನ್ರಿ ನಿಮ್ದೇನ್? ಚಿಕ್ಕೋಡಿ ಅಂತಂದ್ರ ಬೆಂಗಳೂರಿಂದ ಹೋಗೋತ್ನ್ಯಾಗ ಸಿಗ್ತದ ನಿಮ್ಮ ಊರು, ಅಥವಾ ಏನ್ ಬೆಳಗಾವಿಂದ ಆ ಕಡೆ ಮುಂದೆ ಸಿಗ್ತದ್ರಿ?
ಬೆಳಗಾವಿನಿಂದ ಮುಂದೆ ಸಿಗ್ತೈತ್ರಿ,
Okay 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 okay.
ಬೆಳಗಾವಿನಿಂದ ಸಿಗ್ತೈತ್ರಿ.
ನಾನು ಖಂಡಿತವಾಗಿ ನಾನು ಅದನ್ನ ನಿಮಗೆ ಫೋನ್ ಮಾಡ್ತೇನೆ ರೀ.
ಏ ಬರ್ರಿ, ನಮ್ಮ ಮನಿ ನಮ್ಮ ನಮ್ಮ ಮನಿಗ್ ಬರ್ರಿ.
ಆಯ್ತು ಆಯ್ತು ಅಣ್ಣ.
ನೀವು ಬಂದ್ರ ಮಹಾರಾಜ ಬಂದಂಗ ಆಗ್ತೈತಿ, ಬರ್ರಿ.
ಏ ಅಪ್ಪ, ಅಂತ ಮಾತು ಹೇಳ್ಬೇಡ್ರಿ ಅಣ್ಣ.
ಇಲ್ರಿ, ಮತ್ತ ಅಂದ್ರ ಹೆಂಗ್ರಿ, ನಾವ ಅವ್ರ ನೋಡುವಂತ ಪುಣ್ಯವಂತ ಅಲ್ರಿ, ಅಷ್ಟ ನಾವ್ ಪುಣ್ಯವಂತ ಅಲ್ರಿ. ಆದ್ರ ಅವ್ರ ಒಬ್ರು ರೂಪನ್ಯಾಗ ಬಂದ ಅದನ್ನ ದರ್ಶನ ಕೊಟ್ಟು ಹೋಗ್ತಾರ್ರಿ.
ನನಗ್ರಿ ನಮ್ಮ ಮನಿಯೊಳಗ ಅಕ್ಕಲ್ಕೋಟೆಯಿಂದ ಅವು ಪಾದುಕೆ ಮತ್ತ ಮೂರ್ತಿ ಅದ ರೀ. ಅವ್ರ ಅಲ್ಲಿಂದನ ನಂಗೆ ಸಮಾಧಿ ಮಠದಿಂದನ ಕೊಟ್ಟಿದ್ದದ ಅದು.
ಹಾ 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 ರೀ
ಅಂದ್ರ ಅಲ್ಲಿದ್ದ ಸೇವಾ ಮಾಡಿದ್ದೆ ರೀ ನಾ, ಸುಮಾರು ಸುಮಾರು ದಿವ್ಸ ಸೇವಾ ಮಾಡಿದ್ದೆ. ಅದು ಏನ್ ಪುಣ್ಯ ನೋಡ್ರಿ, ಆ ಸಮಾಧಿ ಮಹಾರಾಜರ ಸಮಾಧಿ ಒಂದ್ ಸಾವಿರ ಸರ ಮುಟ್ಟಿರ್ಬೇಕ್ ನೋಡ್ರಿ ನಾ.
ಹಾ ರೀ. ನೋಡ್ರಪ್ಪ, ಆ ಪುಣ್ಯನ ಅಲ್ರಿ.
ಅದು ಹಾ, ಅದ್ ಅಷ್ಟೆಲ್ಲ ಆದ್ಮೇಲೆ ಯೂಟ್ಯೂಬ್ ಚಾಲು ಆಗ್ಯದ್ರಿ ನಂದು ಯೂಟ್ಯೂಬ್ ಚಾನಲ್. ಅಲ್ಲಿಕ್ಕಿಂತ ಮುಂಚೆ ಯೂಟ್ಯೂಬ್ ಚಾನಲ್ ಚಾಲು ಇದ್ದಿಲ್ರಿ. ಆ ಸೇವಾ ಮಾಡಿ ಬಂದ ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗ್ಯದ.
ಹಾ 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 ನೋಡ್ರಿ, ಇಲ್ರಿ ಅದ ಅದ
ಅಂದ್ರ ಅವ್ರು ಪರಿಪಕ್ವ ಮಾಡಿ ಕಳಿಸ್ಯಾರ ಅಂತ ಹಂಡ್ರೆಡ್ ಪರ್ಸೆಂಟ್ ಅದ ಅಷ್ಟೇ.
ಹೌದ್ ಹೌದ್ರಿ, ಅದ್ರಾಗ ಏನ್ ಎರಡನೇ ಮಾತಾನೇ ಇಲ್ರಿ.
ಒಂದು ಸಬ್ಜೆಕ್ಟ್ ತಗೊಂಡ್ ಮಾತಾಡೋದು ಅಷ್ಟು ಸುಲಭ ಅಲ್ರಿ ಅಣ್ಣ, ಅದು ಅಷ್ಟು ಅನ್ಕೊಂಡಷ್ಟು ಸುಲಭ ಅಲ್ರಿ ಅದೆಲ್ಲ.
ಅಲ್ಲ ಅಲ್ಲ ಅಲ್ರಿ ಅಲ್ಲ ಅಲ್ರಿ. ಮತ್ತೊಂದ್ ಹೆಂಗೈತ್ರಿ? ಹೌದ್ ಹೌದ್ರಿ, ಅಂದಷ್ಟ ಈಜಿ ಆಗುದಿಲ್ರಿ.
ಅದು ಬಹಳ ಪುಣ್ಯದ ಕೆಲ್ಸ ರೀ ಅಣ್ಣ. ನನಗಂತೂ ಬಹಳ ಖುಷಿ ಅನಿಸ್ತದ.
ಹೌದ್ ಹೌದ್ರಿ,
ನೀವು ಬಹುಶಃ ಇವತ್ತ ಮಹಾರಾಜರ ನಿಮ್ ಕಡೆಯಿಂದ ಫೋನ್ ಮಾಡ್ತಿರ್ಬೇಕು ನನಗ.
ಹಂಗ ಹಂಗ ಆಗೈತ್ರಿ.
ಇದು ಹಂಡ್ರೆಡ್ ಪರ್ಸೆಂಟ್ ರೀ. ಇದು ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ, ಮಾತಾಡೋಕ್ಕೂ ಸಾಧ್ಯ ಇಲ್ಲ ನಾವ್ ಇಷ್ಟೊತ್ತು.
ಮತ್ತೊಂದ್ರಿ, ನಾ ಭಾಳ ಸರ್ತಿ ಟ್ರೈ ಮಾಡೇನ್ರಿ ನಿಮ್ ಸಂಗಡ ಮಾತಾಡ್ಬೇಕ್ ಮಾತಾಡ್ಬೇಕಂತ ಹೇಳ್ರಿ.
ಹೌದ್ರಿ.
ಏನೋ ಅದ ಕಾರಣಾಂತರದಿಂದ ನಿಮ್ ಸಂಗಡ ನಂಗ್ ಮಾತಾಡಕ್ ಆಗೋಲ್ಲ ಆಗ್ತೈತ್ರಿ.
ಅದು ಹಂಗಲ್ರಿ ಅಣ್ಣ, ನಾವು ಏನಂತೇವಲ್ರಿ, ಆ ನಮ್ ನಮ್ ಭಕ್ತರದಾರಿ ಒಬ್ರು ಬ್ರಾಹ್ಮಣರ ಆದರ್ಶ ಹೆಗಡೆ ಅಂತ ಹೇಳಿ.
ಹಾ ರೀ. ಹಾ ರೀ.
ಅವರು ಈ ಲಕ್ಷ್ಮೀ ನಿವಾಸದ ಜೀ ಟಿ ಒಳಗ್ ಲಕ್ಷ್ಮೀ ನಿವಾಸ ಅಂತ ಒಂದ್ ಸೀರಿಯಲ್ ಬರ್ತದ, ಅದ್ರ ಡೈರೆಕ್ಟರ್.
ಹಾ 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 ರೀ.
ಅವರು ಏನ್ ಮಾಡಿದ್ರಿ, ಫಸ್ಟ್ ಟೈಮ್ ನಮ್ಮ ಮನಿಗೆ ಪಾದುಕೆ ಮತ್ತ ಮೂರ್ತಿ ಬಂದಾಗ ಒಬ್ರು ಅದನ್ನ ಏನಂದ್ರು, ನಮ್ಮ ಫ್ರೆಂಡ್ ರೊಕ್ಕ ನಮ್ ಫ್ರೆಂಡ ಕೊಟ್ಟಿದ್ರಿ ಆ ಮೂರ್ತಿಗೆ. ಆದ್ರ ಆ ಮೂರ್ತಿ ಇದ್ದಿದ್ದೆಲ್ರಿ ಅಂತಂದ್ರ ಅಕ್ಕಲ್ಕೋಟಿ ಸ್ವಾಮಿ ಸಮರ್ಥರ ಸಮಾಧಿ ಮಠದ ಮ್ಯಾಲ ಇತ್ತದ ಮೂರ್ತಿ.
ಹಾ ಹಾ ರೀ.
ಅದನ್ನ ಚೋಳಪ್ಪ ಮಹಾರಾಜ ಅವರ ವಂಶಸ್ಥರು ಪೂಜೆ ಮಾಡ್ತಿದ್ರು ಅದನ್ನ.
ಹಾ ಹಾ ರೀ.
ಅದನ್ನ ಯಾರಿಗೆ ಕೊಡ್ಬೇಕಂತಿತ್ತು ಅದು ನಾನು ಕೇಳಿದೆ ಬಾಬಾ, ಮತ್ತಂದ್ರ ಬಾಬಾ ಅಂತ ಕರಿತೇನ್ರಿ ಅವ್ರಿಗೆ ನಾನು. ನನಗೊಂದ್ ಮೂರ್ತಿ ಬೇಕಾಗಿತ್ತು.
ಹಾ ರೀ.
ಇಲ್ಲೋ ಸಂತೋಷ, ಒಂದ್ ಕೆಲಸ ಮಾಡು, ಯಾರಿಗೆ ಕೊಡ್ಬೇಕಂತ ಹೇಳಿ ಅದನ್ನ ನಾವು ನಲವತ್ತೆಂಟು ದಿವ್ಸ ಅನುಷ್ಠಾನ ಮಾಡಿ ನಾವು ಮೂರ್ತಿ ಮಾಡೇವ, ಪೂಜೆ ಮಾಡೇವಿ.
ಹಾ ರೀ.
ಅದಕ್ಕೆ ಇಷ್ಟ ಇಂತಿಷ್ಟ ಸಮ್ ಅಮೌಂಟ್ ಆಕೈತಿ, ಕೊಟ್ಟು ತಗೊಳೋ. ಆ ಅಮೌಂಟ್ ಏನ್ ಮಾಡಿದ್ರಿ, ಪ್ರದೀಪ್ ಅಂತ ಹೇಳಿ ಒಬ್ಬ ನಮ್ ಫ್ರೆಂಡ್, ಅವ ಮಹಾರಾಜರ ಭಕ್ತ ಅವ.
ಹಾ ರೀ. ಹಾ ಹಾ ರೀ.
ಅವ ಅದ್ ರೊಕ್ಕ ಕೊಟ್ಟ.
ಹಾ ಹಾ ರೀ.
ಕೊಟ್ಟ ಅವ ಏನಂದ, ಇಲ್ಲ ಸಂತೋಷ ಅಣ್ಣ, ನಾನು ಬೆಂಗಳೂರಲ್ಲಿ ನಮ್ಮ ನಮ್ಮ ತಂಗಿ ಮನೆ ಇದೆ, ಸೊ ಅವ್ರ ಇದನ್ನ ಮೂರ್ತಿ ಕೊಡ್ಲಿ ಅಂತ.
ಹಾ ರೀ.
ಅವ್ರ ಏನ್ ಮಾಡಿದ್ರಿ, ಅದನ್ನ ಅದನ್ನ ಒಪ್ಕೊಳ್ಳಿಲ್ಲ ಅವ್ರೇ. ಬ್ಯಾಡ ರೀ, ನಮ್ಗೆ ಇದೆಲ್ಲ ಹೊಸ ಪದ್ಧತಿ, ನಮ್ಗೆ ಇದ್ ಬೇಡ ಅಂತ ಹೇಳಿ ಅವರು ಒಂದ್ ಸ್ವಲ್ಪ ಬಹಳ ಮನ್ಸಿಗೆ ನೋವಾಗಂಗ್ ಮಾತಾಡಿದ್ರು.
ಹಾ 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 ರೀ.
ಅದ ಅವ್ರ ಪರಿಸ್ಥಿತಿ ಈಗ ಗಂಡ ಹೆಂಡತಿ ದೂರ ಆಗ್ಯಾರ ಅವ್ರು.
ಹಾ ಹಾ ರೀ.
ನನಗ್ ಬಾಳ ಬೇಜಾರಾತ್ರಿ ಅವ್ರು. ಈಗ ನಾವ್ ಇಷ್ಟ್ ಸೇವೆ ಮಾಡ್ತೀವಿ, ಮಹಾರಾಜರ ಬಗ್ಗೆ ಆ ತರ ಮಾತಾಡ್ದಾಗ ಅವ್ರದ್ದು ನಾ ಅಂದೆ, ನನಗ್ ಮಾತಾಡಿಲ್ರಿ ಅವ್ರು ಮಹಾರಾಜ, ನಿಮಗ್ ಮಾತಾಡ್ಯಾರ, ನಿಮ್ ಪಾದಕ್ಕೆ ಅರ್ಪಿಸ್ತೇನೆ ಅಂತೇಳಿ ಸುಮ್ನಾಗ್ ಹೋಗ್ಬಿಟ್ ನಾನು.
ಕರೆಕ್ಟ್ ಐತ್ರಲ್ಲ.
ಅವ್ರ ಮಹಾರಾಜದ ಇನ್ನೊಂದ್ ಏನ್ ಸ್ಪೆಷಾಲಿಟಿ ಅಂದ್ರ, ಮಹಾರಾಜರ ಕಣ್ಣಾಗ ನೀರ್ ತರ್ಸದ್ ನೀವು, ಭಕ್ತರ ಕಣ್ಣಾಗ ನೀರ್ ಬಂತಂದ್ರ ಅವ್ರ ಹಾಕತ್ತವ್ರ ಕಣ್ಣಾಗ ರಕ್ತನ.
ಇಲ್ಲ, ಅವ್ರು ಅದನ್ನ ಗಪ್ಕೊಂಡು ಹೋಗಲ್ರಿ.
ಸಾಧ್ಯನೇ ಇಲ್ರಿ. ಮಹಾರಾಜರಿಗೆ ಬೇಕಾದ್ರೆ ನೀವು ಒಂದ್ ಮಾತು ಎಡಬಲ್ಲ ಅನ್ರಿ, ಸಂಭಾಳ್ಸ್ಕೊಂತಾರ ಅವ್ರು.
ಅದ
ಆದ್ರ ಭಕ್ತರ ಕಣ್ಣಾಗ ನೀರ್ ಹಾಕ್ಸಿದ್ರು ಅವ್ರ ಶಾಂತಿ ಮುಗೀತು.
ಅವ್ರು ಗಪ್ಕೊಂಡು
ನನ್ಗೆ ಎಕ್ಸ್ಪೀರಿಯನ್ಸ್ ಅದ ಇದ್ರ ಬಗ್ಗೆ.
ಕರೆಕ್ಟ್ ಐತ್ರಲ್ಲ, ಕರೆಕ್ಟ್ ಐತ್ರಲ್ಲ.
ಅದು ಮುಂದೇನಾತ್ರಿ ಬಾಬಾ, ಆ ಅವರು ಆದರ್ಶ ಹೆಗಡೆ ಅವ್ರದ್ದು ಅರ್ಧ ಟೈಮ್ಗೆ ಫೋನ್ ಬಂತು.
ಹಾ ರೀ. ಹಾ ರೀ.
ಇವರು ಮಹಾರಾಜರು ನನ್ನ ಮನಸ್ನ್ಯಾಗ ಕುಂತ ಏನ್ ದೃಷ್ಟಾಂತ ಕೊಡ್ತಾನ, ನನ್ ಕರ್ಕೊಂಡು ಅವ್ನ ಮನೆಗೆ ಹೋಗಂತಂದ.
ಹಾ ರೀ.
ಅಣ್ಣ ಏನಂದೆ, ಅಣ್ಣ ಹಿಂಗ ಹಿಂಗ ಆಗಿದೆ ಸಂತೋಷ ಅಣ್ಣ, ನೀವು ಯೋಚನೆನ ಮಾಡಬೇಡಿ, ನೀವು ಪಾದುಕೆ ಮತ್ತೆ ವಿಗ್ರಹ ತಗೊಂಡ್ ಬನ್ನಿ. ಫಸ್ಟ್ ಅಕ್ಕಲ್ಕೋಟೆಯಿಂದ ಬಂದು ಡೈರೆಕ್ಟ್ ರೈಲ್ವೆ ಸ್ಟೇಷನ್ ಇಂದ ಅವ್ರ ಮನೆಗೆ.
ಹಾ ಹಾ ರೀ.
ಅವ್ರು ಬ್ರಾಹ್ಮಣರು ಏನ್ ಮಾಡಿದ್ರಿ, ಅವ್ರದ್ದು ಶಾಸ್ತ್ರೋಕ್ತವಾಗಿ ಪೂಜೆ ಬಹಳ ಚಂದ ಆತ ಅವ್ರ ಮನಿಯೊಳಗ.
ಹಾ ರೀ.
ಪೂಜೆ ಮಾಡುವತ್ನ್ಯಾಗ ಅವ್ರ ಹೆಣ್ಮಕ್ಳು ಮನಸ್ನ್ಯಾಗ ಒಂದ್ ಸಂಕಲ್ಪ ಮಾಡ್ಕೊಂಡಿದ್ರು. ಏನಂತ, ಮಹಾರಾಜರ ಮುಂದಿನ ಸರಿ ನೀವು ಬರುದ್ರಾಗ ನನ್ನ ಮನಿ ಸ್ವಂತ ಮನಿ ಆಗ್ಬೇಕು,
ಹಾ. ಹಾ ಹಾ
ಸ್ವಂತ ಮನಿ ಆಗ್ಬೇಕಂತ ಬೇಡ್ಕೊಂಡ್ರ ಆಯ್ತು, ಅಷ್ಟ್ ಮುಗೀತು. ಬಂದ್ರು ಅವ್ರು ಮಹಾರಾಜ ಕಲ್ಸೋದ್ನ್ಯಾಗ ಕಣ್ಣಾಗ ನೀರ್ ಹಾಕಿ ಕಳ್ಸಿದ್ರು ಅವ್ರು ಆದರ್ಶ ಅವ್ರು.
ಹಾ ಹಾ ಹಾ.
ಅಂದ್ರ ಅವ್ರಿಗೆ ಬೀಳಾಕ್ ಕಳ್ಸಕ್ ಮನ್ಸಿಲ್ಲ ಅವ್ರಿಗೆ ಅಂತ.
ಅದ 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 ರೀ, ಭಕ್ತಿ ರೀ.
ಹಾ, ಮುಂದ ಎರಡ ತಿಂಗಳದಾಗ ಓನರ್ ಬಂದ್ ಏನಂತನ್ರಿ, ಮನಿ ಖಾಲಿ ಮಾಡ್ರಿ ನೀವು ಅಂತ ಹೇಳ್ತಾರ.
ಹಾ.
ಇವ್ರಿಗೆ ಏನ್ ಡೌಟ್ ಬಂತ್ರಿ ಆದರ್ಶ ಹೆಗಡೆ ಅವ್ರಿಗೆ, ಸಂತೋಷ ನಾವು ಪೂಜೆ ಒಳಗೆ ಏನ್ರ ತಪ್ಪು ಮಾಡೇವೋ, ಯಾಕಿಂತ ಶಿಕ್ಷೆ ಕೊಟ್ರು ಮಹಾರಾಜರು ನಮ್ಗೆ.
ಹಾ, ಇವ್ರ ತಲ್ಯಾಗ ಬಂದೈತ್ರಿ.
ಇವ್ರ ತಲ್ಯಾಗ. ಅರ್ಧ ಟೈಮಿಗೆ ರೀ ಒಬ್ರು ಇವ್ರು ಫ್ರೆಂಡ್ ಅವತ್ತ ನನ್ ಜೊತೆ ಫೋನ್ ಮಾತಾಡಿ ಅರ್ಧ ತಾಸಿಗೆ ಅಂದ್ರೆ ಒಬ್ರು ಬಂದಾರ ಅವ್ರ ಮನಿಗೆ.
ಹಾ
ಬಂದ್ ಮಾತಾಡ್ಕೊಂಡ್ ಕುಂತಾಗ, ಇಲ್ಲ ಆದರ್ಶ ಅವ್ರೆ, ಒಂದು ಕಡಿಮೆ ಅಂದ್ರು ಒಂದ್ ಎಂಬತ್ ಲಕ್ಷ ರೂಪಾಯಿ ಮನೆ ಅದು, ಅವ್ರಿಗೆ ಅರ್ಜೆಂಟ್ ಇದೆ, ಅರವತ್ತೈದು ಲಕ್ಷಕ್ಕೆ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿ ಅಂದ್ರ.
ಹಾ ಹಾ ಹಾ
ಇದನ್ನ ಯಾರು ಕೇಳಿಸ್ಕೊಂಡ್ರಿ? ಅವ್ರ ಹೆಣ್ಮಕ್ಳು ಕೇಳಿಸ್ಕೊಂಡ್ರು.
ಹಾ
ತಾಬುಡ್ ತೋಬುಡು ಹೋಗಿ ಹೋಗಿ ಬಿಟ್ರಿ. ಆ ಮನಿಗೆ ಹೋಗಿ ನೋಡಿದ್ರು ಅರವತ್ತೈದು ಲಕ್ಷದಿಂದ ಐದ್ ಲಕ್ಷ ರೂಪಾಯಿ ಕಡಿಮೆ ಮಾಡಿ ಅರವತ್ ಲಕ್ಷಕ್ಕೆ ವ್ಯವಹಾರ ಮುಗೀತು.
ಮನಿ ತಗೊಂಡ ಬಿಟ್ರಿ.
ಆಯ್ತ್ರಿ, ವ್ಯವಹಾರ ಮುಗೀತು, ಟೋಕನ್ ಅಡ್ವಾನ್ಸ್ ಮುಗೀತು.
ಹಾ ಹಾ ರೀ.
ಮುಂದ ಇವ್ರು ಹೆಣ್ಮಕ್ಳು ಗಂಡ ಹೆಂಡತಿ ಕುಂತ ಮಾತಾಡೋತ್ನ್ಯಾಗ ಅಂದ್ರಂತ, ನೋಡ್ರಿ ಸಂತೋಷ್ ಮೂರ್ತಿ ತಗೊಂಡ್ ಬಂದ್ ನಮ್ಮ ಮನಿಯೊಳಗ ಪಾದುಕೆ ಪೂಜಿ ಮೂರ್ತಿ ಪೂಜಿ ಮಾಡಿದ ಅಂದ್ರ ಅವ್ರ ಜಾತಿ ಒಳಗ ಅವ್ರು ಬ್ರಾಹ್ಮಣ್ರಿ, ನಾವು ಮರಾಠರು, ನಮಗ್ ಒಂದ್ ಭಯ ಇತ್ತು ನನಗ್, ನಾ ಹೆಂಗ್ ಪೂಜೆ ಮಾಡ್ತೇನಪ್ಪ ಏನ್ ಕತಿ ಅಂತೇಳಿ.
ಹಾ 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 ರೀ.
ಅದ ಸುಲಭ ಅಲ್ರಿ, ಒಂದ್ ಮಂತ್ರಗಳು ಕುಂತ್ಕೊಂಡ್ ಹೇಳ್ಬೇಕಲ್ಲ ಎರಡ್ ತಾಸು, ಸುಮ್ನೆ ಅಲ್ಲ ಅದೆಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಐತ್ರಲ್ಲ, ಕರೆಕ್ಟ್ ಐತ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಐತಿ.
ನಾನ್ ತಕ್ಕ ಮೊಟ್ಟಿ ಒಳಗ ಅಕ್ಕಲಕೋಟೆ ಒಳಗ ಹೋಗಿ ಬಾಬಾರ್ ಕೈಯಾಗ ಒಂದ್ ಸ್ವಲ್ಪ ಕಲ್ತಿದ್ದೆ ರೀ ನಾ.
ಹಾ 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 ರೀ.
ಕಲ್ತಿದ್ದೆ, ಅದನ್ನೆಲ್ಲ ಹೇಳಿದೆ, ಎಲ್ಲ ಆಯ್ತು. ಇಲ್ಲ ನಾನು ಬೇಡ್ಕೊಂಡಿದ್ದೆ ಮಹಾರಾಜರ ಹತ್ರ, ನನಗೆ ಆದಷ್ಟು ಬೇಗ ಸ್ವಂತ ಮನೆಯಲ್ಲಿ ನೀವು ಇಟ್ ಪೂಜೆ ಮಾಡ್ಬೇಕು ನಾ ನಿಮ್ಮನ್ನ.
ಹಾ ಹಾ ರೀ.
ಅವಾಗ ಅವ್ರಿಗೆ ಗೊತ್ತಾತ್ರಿ, ಇದು ನನ್ ಹೆಂಡತಿ ಸಂಕಲ್ಪ ಮಹಾರಾಜರು ಈಡೇರ್ಸಿದ್ರು ಅಂತೇಳಿ ಕಣ್ಣಾಗ ನೀರ್ ತೆಗೆದು ಹೇಳಿದ್ರ ಸಂತೋಷ, ನಾನ್ ಮಹಾರಾಜರಿಗೆ ಒಂದ್ ಮಾತು ಅಂದ್ಬಿಟ್ಟೆಪ್ಪ, ದಯಮಾಡಿ ಕ್ಷಮೆ ಇರ್ಲಿ ಅಂತ ಕೇಳ್ಕೊ ನೀನ.
ಹಾ ಹಾ ರೀ.
ಅವ್ರು ನಾ ಯಾಕೆ ಕೇಳ್ಕೊಡ್ರಿ ಅಣ್ಣ, ನೀವು ಕೇಳ್ಕೊಡ್ರಿ ಅಂದ್ರೆ, ಇಲ್ಲ ಸಂತೋಷ, ಅದು ನೀ ಬ್ಯಾರೆ ಅದಿ, ನೀ ಅವ್ರ ಜೊತೆ ಮಾತಾಡ್ತಿಪ್ಪ.
ಹಾ ಹಾ
ಎಂತಾವು ನೋಡ್ರಿ, ಅವು ಎಷ್ಟು ಪ್ರೌಡ್ ಅನಿಸ್ತದ ಅಂತ ಮಾತ್ ಕೇಳಾಕಂತಂದ್ರ ಅದು ಅದಕ್ ಏನ್ ಮಾತಿ, ಅದಕ್ ಬೆಲೆ ಕಟ್ಟಕ್ ಆಗಂಗಿಲ್ರಿ ಅಣ್ಣ ಅದಕ್ಕೆಲ್ಲ.
ಇಲ್ಲ ಇಲ್ಲ, ಖರೆ ಐತ್ರಲ್ಲ, ಖರೆ ಐತ್ರಲ್ಲ.
ಹಾ, ಸೊ ಇವತ್ತು ಅವ್ರು ಸ್ವಂತ ಮನಿಯೊಳಗ ಅದಾರ್ರಿ. ಪ್ರತಿ ಆರ್ ತಿಂಗಳಿಗೆ ಒಂದ್ಸರಿ ಮಹಾರಾಜರು ಪಾದುಕೆ ಮತ್ತು ಮೂರ್ತಿ ಅವ್ರ ಮನಿಗೆ ಹೋಗ್ತದೆ.
ಹಾ ಏನ್ ಅವರು ಪುಣ್ಯವಾನ ಅಲ್ರಿ.
ಪುನಃ ಈಗ ನೋಡ್ರಿ, ಬೆಳಗಾವದವರು ನಿನ್ನೆ ಡಿಸ್ಕಸ್ ಮಾಡ್ಯಾರ ಏನಂತ, ಸಂತೋಷ್ ಅಣ್ಣ ನೀವು ಮೂರ್ತಿ ಮತ್ ಪಾದುಕೆ ತಗೊಂಡು ನೀವು ನಮ್ಮ ಮನಿಗ್ ಬರ್ಬೇಕಂತೇಳಿ ನಿನ್ನೆ ಡಿಸ್ಕಸ್ ಮಾಡ್ಯಾರ ಅವ್ರು.
ಹಾ ರೀ.
ಸೊ ಈಗ ನೀವು ನನಗ ಅದ ವಿಚಿತ್ರ ಅನ್ಸ್ತ ನನಗ, ಇದೇನಪ್ಪ ಅವ್ರ ಲೀಲಾ ಮಹಾರಾಜರ್ ಲೀಲಾ ರೀ ಅಣ್ಣ, ನಮ್ದಲ್ಲ ಅದು ಮಹಾರಾಜರ್ ಲೀಲಾ ಅದು
ಹಾ ಈಗ ನೋಡ್ರಿ, ಅವ್ರು ಎಲ್ಲಿ ಅವ್ರಿಗೆ ಹೋಗ್ಬೇಕ್ ಅನಸ್ತೈತಿ ನೋಡ್ರಿ, ಯಾರಿಗ್ ದರ್ಶನ ಕೊಡ್ಬೇಕಂತ ಅವ್ರ ಇಚ್ಛಾ ಬರ್ತೈತಿ ನೋಡ್ರಿ, ಅವ್ರ ಅವ್ರಿಗೆ ಅದನ್ನ ಮಾಡ್ತಾರ.
ಅಷ್ಟ. ಈಗ ನೋಡ್ರಿ, ನೀವ್ ಅಲ್ಲಿ ಮಾತಾಡಕತ್ತೀರಿ, ನನ್ ತಲ್ಯಾಗ ಥಾಟ್ಸ್ ಬಂತ, ಆ ಹೆಂಗ ಅಂದಂಗ ಆತಂತಂದ್ರ ಹೋಗು ನಡಿ ಅವ್ರ ಮನಿಗ್ ಅಂದಂಗ ಆತದ. ಅದ ಅದ ಅವ್ರ ಇಚ್ಛೆ ಬಿಡ್ರಿ, ಅದ್ ನಮ್ಗ್ ಗೊತ್ತಿಲ್ಲ ಅದು.
ಆ ಮತ್ತೊಂದ್ರಿ, ಅವ್ರ ಮನಸ್ಸಿನ್ಯಾಗ ಯಾವಾಗ ಬರ್ತೈತಿ ಅವ್ರ ಅವಾಗ ಬರೋರ್ರಿ.
ಅದು ಖರೆ, ಇದು ಕರಿಲಾರ್ದ ಬಂದಂಗಲ್ರಿ ಅಣ್ಣ, ಅದನ್ನ ಹೇಳ್ರಿ ಮೇನ್ ಇಂಪಾರ್ಟೆಂಟ್.
ಹಾ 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 ಅದ ಅವ್ರ ಇಚ್ಛಾಶಕ್ತಿ ಮುಂದೆ ನಾವೆಲ್ಲಾ ಖಾಲಿ ಐತ್ರಿ.
ಎಲ್ಲಾ ಸುಳ್ರಿ ಅಣ್ಣ ಅದು. ಅದ್ ಏನ್ ನೋಡ್ರಿ, ನೀವ್ ಅವ್ರ ಕೈ ಹಿಡಿದ್ಬಿಟ್ರ ಬರೋಬ್ಬರಿ ಕರ್ಕೊಂಡ್ ಹೋಗಿ ನಿಮ್ಗೆ ದಡ ಸೇರಿಸ್ತಾರ ಒಂದ ಮಾತು.
ನೂರಕ್ಕೆ ನೂರು ಟಕ್ಕೆ ರೀ, ಅದ್ರಾಗ ಏನ್ ಎರಡನೇ ಮಾತನ ಇಲ್ರಿ.
ಹಾ ಅಣ್ಣ, ರಿಯಲಿ ನನಗ ಇಷ್ಟು ಖುಷಿ ಅನಿಸ್ತಂದ್ರ ನಿಮ್ ಜೊತೆ ಮಾತಾಡಿ ರಿಚಾರ್ಜ್ ಆದಂಗ ಆತ್ ನಂಗ್ ನನ್ ಬ್ಯಾಟ್ರಿ.
ನಾ ಕರೆ ಐತ್ರಲ್ಲ.
ಅದು ರಿಯಲಿ ಅಣ್ಣ, ಬಾಳ ಖುಷಿ ಅನಿಸ್ತ ನನಗೆ. ವೈನಿ ನಂಬರ್ ಕೊಡ್ರಿ, I will talk to ವೈನಿ ಜೊತೆ ಮಾತಾಡಿ.
ಕೊಡ್ತಾನಲ್ರಿ, ಮಾತಾಡ್ರಿ ಮಾತಾಡ್ರಿ, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ರಿ.
ಆಮೇಲೆ ಇನ್ನೊಂದ್ರಿ ಅಣ್ಣ, ಮಹಾರಾಜರ ಬಗ್ಗೆ ನಿಮ್ಗೆ ಯಾರಿಗಾದ್ ಗೊತ್ತದಾರಲ್ಲ ಅಲ್ಲಿ, ಅವ್ರದ್ದು ಅವ್ರ ಜೊತೆ ಹಿಂಗ ಐತ್ಪಾ ಸಂತೋಷ್ ನಿಮಗ್ ಫೋನ್ ಮಾಡ್ತಾನೆ ಅಂತೇಳಿ ನೀವು ಅವ್ರ ಜೊತೆ ಮಾತಾಡಿ ನನಗೆ ಅವ್ರ ನಂಬರ್ ಕೊಡ್ರಿ, ನಾನು ಅವ್ರ ಎಕ್ಸ್ಪೀರಿಯನ್ಸ್ ತಗೋತೇನೆ ನಾನು.
ಹಾ ರೀ, ಹಾ ಕೊಡ್ತಾನ್ರಲ್ಲ, ತಗೋರಿ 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 ತಗೋರಿ.
ಓಕೆ, ಖಂಡಿತ. Thanks ರೀ ಅಣ್ಣ.